ಆರ್ಡರ್ ಪ್ರಕಾರ ಅಂಗಡಿ ಮಳಿಗೆಗಳಿಗೆ ಬೋರ್ಡ್ ಅಂತ ಇದೆ.
ಹಾಂ ಸರ್. ಹಾಂ ಹಾಂ ಸರ್.
ಈಗ ಬಸ್ಸಲ್ಲಿ ಇಂಗ್ಲೀಷ್ ಬಗ್ಗೆ ನನಗೆ ಆರ್ಡರ್ ಏನಿದೆ ನಾನು ನೋಡ್ತೀನಿ. ನಮಗೇನು ಮಾಹಿತಿ ಇದ್ರೆ ಕೊಡಿ.
ಹಾಂ ಸರ್.
ನಮ್ಗೇನಾಗುತ್ತೆ, ಗೌರ್ಮೆಂಟ್ ಆದೇಶ ಇದ್ರಷ್ಟೇ ಎನ್ಫೋರ್ಸ್ ಮಾಡೋಕ್ಕಾಗತ್ತೆ ಅಲ್ವಾ?
ಹಾಂ ಸರ್.
ನೀವು ಕೇಳ್ತಾ ಇರೋದು ಭಾಳ ಜೆನ್ಯೂನ್ ಇದೆ, ಕರೆಕ್ಟ್ ಇದೆ.
ಹಾಂ ಸರ್.
ಬಟ್ ನಾವು ಆಫೀಸರ್ಸ್ ಅದರಲ್ಲಿ ನಾವು ಆ್ಯಕ್ಷನ್ ತೊಗೊಳ್ಬೇಕಂತಂದ್ರೆ ಅದರಲ್ಲಿ ನಮಗೆ ಗೌರ್ಮೆಂಟ್ ಆದೇಶ ಇರುತ್ತೆ ಬೇಕಾಗುತ್ತೆ. ಈಗ ಅಂಗಡಿ ಮಳಿಗೆ ಅದಕ್ಕೆಲ್ಲ ನಮಗೆ ಗೌರ್ಮೆಂಟ್ ಆಗುತ್ತೆ, ಅದನ್ನು ನಾವು ಎನ್ಫೋರ್ಸ್ ಮಾಡ್ತೀವಿ.
ಹಾಂ ಸರ್.
ಬಟ್ ಬೇರೆ ಈಗ ಆಸ್ಪತ್ರೆ ಇರ್ಬೋದು, ನೀವು ಹೇಳೋದು ಹಾಸ್ಪಿಟಲ್ಸು ಕೆಲವೊಂದು ನೋಡಿದ್ದೇನೆ.
ಸಂಘ ಸಂಸ್ಥೆಗಳಲ್ಲೂ ಬೋರ್ಡ್ಗಳು ಇಂಗ್ಲೀಷಲ್ಲಿದೆ.
ಹಾಂ ಹಾಂ ಅದನ್ನು ಅದಕ್ಕೆ ಗೌರ್ಮೆಂಟ್ ಆರ್ಡರ್ ಇದ್ದರೆ ನಾನು ಖಂಡಿತ ಎನ್ಫೋರ್ಸ್ ಮಾಡಿಸ್ತೀನಿ. ಕಾರ್ಪೊರೇಷನ್ಗೂ ನಾನು ಲೆಟರ್ ಹಾಕ್ತೀನಿ, ನಿಮ್ಮ ಇದ್ರ ಮೇಲೆ ಒಂದು ಬರೀತೀನಿ.
ಹಾಂ ಸರ್. ಹಾಂ ಸರ್.
ಈ ಬಸ್ಸಿಗೆಲ್ಲ ಹೇಳಿದ್ರಲ್ಲ, ಅದಕ್ಕೆ ಬಸ್ಸಿಗೆ ಏನಾದ್ರು ನಮ್ಮ ಗೌರ್ಮೆಂಟಲ್ಲಿ ಇದು ಇದೆಯಾ ಇಲ್ಲ ಅನ್ನೋದು ನಂಗೆ ಗೊತ್ತಿಲ್ಲ, ಅದು ನೋಡ್ತೀನಿ.
ಹಾಂ ಸರ್.
ನಿಮಗೇನು ಮಾಹಿತಿ ಇದ್ರೆ ನನಗೂ ಕೊಡಿ, ನಾನು ಶೇರ್ ಮಾಡ್ತೀನಿ.
ಖಾಸಗಿ ಶಾಲೆಯಲ್ಲೇ ಭಾರಿ ಇಂಪಾರ್ಟೆಂಟ್ ಸರ್.
ಆಯಿತು
ಪೂರ್ತಿ ಏನಿದೆ ರೋಡ್ ತುಂಬ ಅವರೇ ಓಡಾಡೋದು ಬೆಳಗ್ಗೆ ಒಂಬತ್ತರಿಂದ ಹತ್ತುವರೆ ತನಕ.
ಆಯ್ತು ಅಲ್ಲ, ಅದರಲ್ಲೂ ಹೇಳ್ದಲ್ಲ, ಅದರಲ್ಲೂ ಈಗ ಏನಾದ್ರು ಗೌರ್ಮೆಂಟ್ ಆದೇಶ ಇತ್ತಂದ್ರೆ ನಮ್ಗೆ ಈಸಿ ಎನ್ಫೋರ್ಸ್ ಮಾಡೋಕ್ಕೆ. ಅವ್ರಿಗೆ ನೋಟಿಸು ಕೊಡ್ಬೋದು ನಾವು. ಬಟ್ ನೋಟಿಸ್ ಕೊಡ್ಬೇಕಾದ್ರೆ ಯಾವ ಆ್ಯಕ್ಷನ್, ಯಾವ ಆ್ಯಕ್ಟ್, ಯಾವ ಸೆಕ್ಷನ್.
ಹಾಂ ಸರ್, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಕಡ್ಡಾಯ ಕನ್ನಡದ ನಾಮಫಲಕ ವಿಚಾರವಾಗಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸಿದ್ದೀವಿ. ಏನಂತ ಹೇಳಿದ್ರೆ, ಇವತ್ತು ನಗರದಲ್ಲಿ ಎಲ್ಲಿ ನೋಡಿದ್ರೂ ಇಂಗ್ಲೀಷ್ ಬೋರ್ಡ್ಗಳ ಹಾವಳಿ ಹೆಚ್ಚಾಗಿ ಹೋಗಿದೆ. ಆ ವಿಚಾರವಾಗಿ ಮನವಿ ಕೊಟ್ಟಿದ್ದೀವಿ. ಆಮೇಲೆ ಈ ಸ್ವಿಗ್ಗಿ ಆಗಿರ್ಬೋದು, ಏನಿದೆ ಫುಡ್ ಸಪ್ಲೈ ಮಾಡ್ತಾರಲ್ಲ ಅವರಾಗಿರ್ಬೋದು, ಎಲ್ಲ ಅವ್ರ ಬ್ಯಾಗ್ ಪೂರ್ತಿ, ಅವ್ರ ಟೀ ಶರ್ಟು ಎಲ್ಲದೂ ಆಂಗ್ಲ ಭಾಷೆಯಲ್ಲಿದೆ. ಅದನ್ನು ತಿದ್ಕೊಳಕ್ಕೋಸ್ಕರ ಈಗ ಸರ್ಕಾರದ ಆದೇಶ ಅರವತ್ತು ಪರ್ಸೆಂಟು ಕನ್ನಡ, ನಲ್ವತ್ತು ಪರ್ಸೆಂಟು ಅನ್ಯ ಭಾಷೆ ಅಂತ ಇದೆ. ಇವ್ರೇನು ಏನಂತ ಹೇಳಿದ್ರೆ ಎಲ್ಲ ಮಹಾನಗರ ಪಾಲಿಕೆ ಆದೇಶನ ಗಾಳಿಗೆ ತೂರ್ಬಿಟ್ಟಿದ್ದಾರೆ. ಅವ್ರು ಇಷ್ಟ ಬಂದಂಗೆ ಬೋರ್ಡ್ ಹಾಕೊಂತ ಇದ್ದಾರೆ. ಮಹಾನಗರ ಪಾಲಿಕೆಯವರು ಎಚ್ಚೆತ್ಕೊಬೇಕು. ಏನಂತ ಹೇಳಿದ್ರೆ, ಈಗ ಲೈಸೆನ್ಸ್ ಕೊಡೋಕ್ಕಿಂತ ಮುಂಚೆ ಸ ಏನಿದೆ ಮಹಾನಗರ ಪಾಲಿಕೆ ಆದೇಶ ಇದೆಯಲ್ಲ, ಅದ್ರ ಬಗ್ಗೆ ಹೇಳಬೇಕು. ನಾಮಫಲಕಗಳೇನಿದೆ ಅದೆಲ್ಲ ಕಡ್ಡಾಯವಾಗಿ ಕನ್ನಡದಲ್ಲೇ ಇರಬೇಕು, ಸಿಕ್ಸ್ಟಿ ಪರ್ಸೆಂಟ್ ಅಂತ. ಅದಿದ್ರೂ ಆ ಆದೇಶಗಳಿದ್ರೂ ಆ ಗಾಳಿ ತೂರ್ದ ಏನು ತೂರ್ತಾ ಇದ್ದಾರೆ, ಕನ್ನಡದ ಆದೇಶನ ಪಾಲನೆ ಮಾಡ್ತಾ ಇಲ್ಲ ಅವ್ರು ಹಾಕೋದು, ಅಂಥವ್ರ ಲೈಸೆನ್ಸ್ ರದ್ದು ಮಾಡಬೇಕು ಅಂತ ಹೇಳ್ಬೇಕು ಹೇಳ್ಬಿಟ್ಟಿದ್ದೇನೆ. ಇವತ್ತು ನಾವು ಈ ಮನವಿಯ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನದಲ್ಲಿ ಮತ್ತು ಈ ಶಾಲಾ ಬಸ್ಸುಗಳು, ಖಾಸಗಿ ಶಾಲಾ ಬಸ್ಗಳೇನಿದೆ ಅದ್ರ ಮೇಲೂ ಸಮೇತ ನಾಮಫಲಕ ಏನಿದೆ ಅದು ಪೂರ್ತಿ ಆಂಗ್ಲ ಭಾಷೆಯಲ್ಲಿದೆ. ಆಮೇಲೆ ಸರ್ಕ ಏನು ಖಾಸಗಿ ಶಾಲೆಯ ಬೋರ್ಡ್ಗಳ ಸಮೇತನೂ ಆಂಗ್ಲ ಭಾಷೆಯಲ್ಲಿದ್ದಾವೆ. ಇದನ್ನು ಕೂಡಲೇ ತೆರವುಗೊಳಿಸಬೇಕು ಅನ್ನೋದು ನಮ್ಮ ಉದ್ದೇಶ ಇಟ್ಕೊಂಡಿದ್ದೀವಿ. ತೆರವುಗೊಳಿಸಿಲ್ಲ ಅಂದರೆ ಇನ್ನು ಮುಂದಿನ ದಿನದಲ್ಲಿ ಏನಿದೆ ಅಂಗಡಿಗಳಿಗೆ ಮಸಿ ಬಳಿಯಂಥ ಕೆಲಸ, ಆಮೇಲೆ ಏನಿದೆ ಈ ಬಸ್ಗಳು ಓಡಾಡ್ತಾ ಇದೆಯಲ್ಲ ಆ ಬಸ್ಗಳನ್ನು ತಡೆದು ಶಾ ಖಾಸಗಿ ಶಾಲೆಗಳಿಗೆ ಮುತ್ತಿಗೆಯಾಗಂಥ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಮಾಡುತ್ತೆ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀವಿ.